ನಾನು ಬಾಬಾ ಸಾಹೇಬರ ಒಂದೆರಡು ಸಾಲುಗಳನ್ನ ಹೇಳಿ ನನ್ನ ಮಾತನ್ನ ಶುರು ಮಾಡ್ತೇನೆ ಬದುಕಲು ರಾಜಕೀಯಕ್ಕೆ ಬರಬೇಡಿ ಬದುಕನ್ನು ಬದಲಾಯಿಸಲು ಬನ್ನಿ ಬದುಕಲು ರಾಜಕೀಯಕ್ಕೆ ಬರಬೇಡಿ ಬದುಕನ್ನು ಬದಲಾಯಿಸಲು ಬನ್ನಿ ಏಕೆಂದರೆ ರಾಜಕೀಯವು ಉದ್ಯೋಗವಲ್ಲ ಸಾಮಾಜಿಕ ಜವಾಬ್ದಾರಿ ಇವತ್ತು ನಾವು ಸಭೆ ಅಂಥದ್ದು ನಾವು ಸಾಮಾಜಿಕ ಜವಾಬ್ದಾರಿ ಅಂತಲೇ ಹೇಳಿ ಇವತ್ತು ಯಾರು ಜವರೇಗೌಡರು ಅಪ್ಪಾಜಿ ಅವ್ರ ಮನೆ ಕೆಲಸಕ್ಕೆ ಅಂತ ನಮ್ಮನೇನು ಕರೆದಿಲ್ಲ ಅಥವಾ ನೀವು ನಿಮ್ಮನೆಗ ಕೆಲಸಕ್ಕೆ ಅಂತ ಯಾರೂ ಕೂಡ ಬಂದಿಲ್ಲ ನಾವೆಲ್ಲರೂ ಸೇರಿರುವಂಥದ್ದು ಒಂದು ಸಾಮಾಜಿಕ ಕಳೆಕಳೆಯಿಂದ ನಮ್ಮೆಲ್ಲರೂ ಜವಾಬ್ದಾರಿ ಅಂತ ಹೇಳಿ ಹಾಗಾಗಿ ಇವತ್ತು ಪೂರ್ವಭಾವಿ ಸಭೆ ಕರೆದಿದ್ದಾರೆ ಜನದ ಜನರೊಂದಿಗೆ ದಳ ಅಂತೇಳಿ ಇವತ್ತು ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ನಿಖಿಲ್ ಕುಮಾರಸ್ವಾಮಿಯವರು ಪ್ರವಾಸ ಮಾಡ್ತಾ ಇದ್ದಾರೆ ಇವತ್ತು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ರಿಗೂ ತುಂಬಾ ಆಕರ್ಷಣೀಯ ಕ್ಷೇತ್ರವಾದದ್ದು ಅಂತ ಹೇಳಿದ್ರೆ ಅದು ನಮ್ಮ ಯಶವಂತಪುರ ಕ್ಷೇತ್ರ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು ಅಲ್ವಾ ಹಾಗಾಗಿ ಆ ಜೊತೆಗೆ ಜೆ ಡಿ ಎಸ್ ಪಕ್ಷ ಅಂತ ಹೇಳಿದ್ರೆ ಜೆ ಡಿ ಎಸ್ ಕಾರ್ಯಕರ್ತರು ಅಂತ ಹೇಳಿದ್ರೆ ಅದು ನಮ್ಮ ಯಶವಂತಪುರದಲ್ಲಿ ಇನ್ನೂ ವಿಶೇಷವಾಗಿ ಕಾಣುವಂತದ್ದು ದಯವಿಟ್ಟು ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊಂಡು ಕೇಳ್ತೇನೆ ಇವತ್ತು ಸಭೆ ಕರೆದಿದ್ದರೆ ಮುಂದಿನ ದಿನಗಳಲ್ಲಿ ನಮ್ಮ ಯುವ ನಾಯಕ ನಿಖಿಲ್ ಅವರು ಬರ್ತಾ ಇದ್ದಾರೆ ಬಂದಾಗ ಆ ಸಭೆಯಲ್ಲಿ ನಾವು ಹೆಚ್ಚಿನ ಜನಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕಾಗುತ್ತೆ ಮುಖ್ಯವಾಗಿ ಮಹಿಳೆಯರು ಕೂಡ ನಿಮ್ಮ ನಿಮ್ಮ ಮನೆ ಮನೆಗಳಲ್ಲಿ ಅಕ್ಕಪಕ್ಕದಲ್ಲಿ ಸಂಬಂಧಿಕರಲ್ಲಿ ಎಲ್ರಿಗೂ ತಿಳಿಸ್ಬೇಕಾಗುತ್ತೆ ತಿಳಿಸಿ ಆ ಸಭೆಯನ್ನ ಎಲ್ಲರೂ ಸೇರಿ ಯಶಸ್ವಿಗೊಳಿಸಬೇಕಾಗುತ್ತೆ ಇವತ್ತು ಸದಸ್ಯತ್ವ ನೋಂದಣಿ ಅಭಿಯಾನ ಶುರುವಾದ್ರೇನೆ ನಮ್ಮ ಪಕ್ಷ ಸಂಘಟನೆಗೆ ದಾರಿಯಾಗುವಂಥದ್ದು ಇವತ್ತು ನಾವು ಸದಸ್ಯತ್ವ ಇಲ್ಲ ಅಂತ ಹೇಳಿದ್ರೆ ನಾವೇನ್ ಮಾಡೋದಕ್ಕೂ ಆಗೋದಿಲ್ಲ ಜವರಾಯಿಗೌಡ್ರಿ ಈ ಸರಿ ನೋಡಿ ಯುದ್ಧ ಬಂದಾಗ ಶಸ್ತ್ರ ಪ್ರಯೋಗ ಅಂತೇಳಿ ನಾವು ಮಾಡೋದ್ ಬೇಡ ಯುದ್ಧಕ್ಕೆ ನಾವು ಹೋಗ್ತಾ ಇದೀವಿ ಯುದ್ಧಕ್ಕೆ ನಿಲ್ತೀವಿ ಅಂತ ಹೇಳಿದ್ರೆ ಮುಂಚಿತವಾಗಿ ತಯಾರಿ ಆಗ್ಬೇಕಾಗುತ್ತೆ ನಾವು ಯುದ್ಧ ಬಂದಾಗ ಶಸ್ತ್ರ ಪ್ರಯೋಗ ಅಂತ ಮಾಡ್ಕೊಳಕ್ ಹೋದ್ರೆ ನೋಡಿ ಈಗ ಹೆಂಗಾಗಿದೆ ಅಂತ ಹೇಳಿದ್ರೆ ನಾಲ್ಕು ಬಾರಿ ಸತತವಾಗಿ ಸೋಲ್ನ ನಾವು ಅನ್ಭವಿಸ್ತೀವಿ ಆದ್ರೆ ಮತ್ತೆ ಆ ರೀತಿ ಆಗ್ಬಾರ್ದು ಒಂದು ಕಲ್ಲಿಗೆ ಪದೇ ಪದೇ ಉಳಿಪಟ್ಟು ಬಿದ್ದಾಗ್ಲೇನೆ ಅದು ಒಂದು ಮೂರ್ತಿ ಆಗಕ್ ಸಾಧ್ಯ ಅದೇ ರೀತಿ ಈಗ ಈ ನಾಲ್ಕು ಸೋಲು ಏನಿದೆ ನಮ್ಮ ಯಶಸ್ಸಿಗೆ ನಮ್ಮ ಚವರಾಯಗೌಡರು ಅಪ್ಪಾಜಿಯವರು ಮತ್ತೆ ಈ ಕ್ಷೇತ್ರದಲ್ಲಿ ಶಾಸಕರಾಗಿ ನಾವೆಲ್ಲರೂ ನೋಡಬೇಕಾಗ್ತದೆ ಈಗ ಅವರು ಎಮ್ ಎಲ್ ಸಿ ಆಗಿದ್ದಾರೆ ಅಧಿಕಾರ ಸಿಕ್ಕಿದೆ ಬಿಡು ಜವರಾಯಗೌಡರು ವಿಧಾನಸಭೆಗೆ ಹೋದ್ರು ಅನ್ನೋಷ್ಟು ಆಗಬಾರ್ದು ಅವರು ಏನು ನಾವು ನಾಲ್ಕು ಚುನಾವಣೆಯನ್ನು ಅವರು ಶಾಸಕರಾಗಬೇಕು ಆಗಬೇಕು ಅಂತ ಹೇಳಿ ಅವತ್ತಿಂದ ನಾವೆಲ್ಲ ಕಾರ್ಯಕರ್ತರು ಇವತ್ತು ಈ ಕ್ಷೇತ್ರದಲ್ಲಿ ನೀವು ಇಷ್ಟೆಲ್ಲ ಪ್ರಾಮಾಣಿಕವಾಗಿ ನೋಡಿ ಇವತ್ತಿನ ದಿವಸ ಏನಾಗಿದೆ ಅಂತ ಹೇಳಿದ್ರೆ ಕೆಲವರು ಆಮಿಷಕ್ಕೊಳಗಾಗಿ ಏನೇನೋ ಪ್ರಭಾವಿಗಳು ಆಮಿಷಿಕ್ ಏನೇನೋ ಮಾರ್ತಾ ಇದ್ದಾರೆ ಅಂತ ಕುತಂತ್ರಕ್ಕೂ ಸಹಿತ ತಲೆ ಕೊಡದೆ ಮನ್ಸ್ ಕೊಡದೆ ಇವತ್ತು ನಮ್ಮ ಕಾರ್ಯಕರ್ತರು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಅಪ್ಪಾಜಿ ಇದ್ದಾರೆ ಅಪ್ಪಾಜಿ ಶಕ್ತಿಯಾಗಿ ನಿಂತಿದ್ದಾರೆ ನಿಜವಾಗೂ ಹೆಮ್ಮೆಯಿಂದ ಹೇಳ್ತೀನಿ ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿರುವಂತಹ ಜೆ ಡಿ ಎಸ್ ಕಾರ್ಯಕರ್ತರು ನಿಜವಾಗೂ ನಮ್ಮ ಈ ಹಿಂದೆ ನಮ್ಮ ಅವ್ರು ಬಂದಾಗ ಹೇಳಿದ್ರು ನಿಖಿಲ್ ಕುಮಾರಸ್ವಾಮಿ ಹೇಳ್ತಾ ಹೇಳ್ತಾ ಇರ್ತಾರೆ ಆಗಂಗೆ ನಮ್ಮ ಯಶವಂತಪುರದಲ್ಲಿರುವಂತಹ ಕಾರ್ಯಕರ್ತರು ಚಿನ್ನದಂತ ಕಾರ್ಯಕರ್ತರು ಅಂತ ಹೇಳಿ ನಿಜವಾಗೂ ಬಹಳ ಖುಷಿ ಆಗುತ್ತೆ ನಮ್ಮ ಕಾರ್ಯಕರ್ತರನ್ನ ನಾವು ನೋಡಿದಾಗ ದಯವಿಟ್ಟು ಇದೊಂದು ಅವಕಾಶ ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು ಇಲ್ಲಿಂದ ಇಲ್ಲಿವರೆಗೂ ಒಂದು ಅಧ್ಯಾಯ ಆದ್ರೆ ಇಲ್ಲಿಂದ ಆಚೆಗೆ ಒಂದು ಅಧ್ಯಾಯ ಯಾಕಂದ್ರೆ ಈಗಾಗ್ಲೇ ಅಧಿಕಾರ ಸಿಕ್ಕಿದೆ ಅಪ್ಪಾಜಿ ಅವ್ರಿಗೆ ಹಿಂದೆ ಎಲ್ಲ ಪ್ರಶ್ನೆ ಮಾಡಕ್ ಆಗ್ತಾ ಇರ್ಲಿಲ್ಲ ಅಧಿಕಾರ ಅಧಿಕಾರ ಇರ್ಲಿಲ್ಲ ನಾವ್ ಯಾರು ಕೇಳ್ಬೇಕು ಮಾಡ್ಬೇಕು ಅನ್ನೋಂಥದ್ದು ಕಾರ್ಯಕರ್ತರಲ್ಲಿ ಗೊಂದಲ ಇತ್ತು ಆದ್ರೆ ಈಗ ಗೊಂದಲ ಇಲ್ಲ ನಮ್ಗೆಲ್ಲಾರ್ಗು ಜವರಾಯ್ಗೌಡ್ರು ಅಪ್ಪಾಜಿ ಇದ್ದಾರೆ ಹಾಗಂತ ಹೇಳಿ ಇಷ್ಟಕ್ಕೆ ಸುಮ್ಮನಾಗೋದು ಬೇಡ ನಾವು ಶಾಸಕರಾಗಿ ಅವ್ರನ್ನ ಆಯ್ಕೆ ಮಾಡಿ ಮತ್ತೊಮ್ಮೆ ಕಳಿಸ್ಬೇಕಾಗತ್ತೆ ಹಾಗಾಗಿ ಸದಸ್ಯತ್ವ ನೋಂದಣಿ ಅಭಿಯಾನ ಆ ಕಾರ್ಯಕ್ರಮ ನಾವು ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಕೊಡಬೇಕಾಗ್ತದೆ ದಯವಿಟ್ಟು ಎಲ್ಲರಿಗೂ ತಿಳಿಸಿ ನಿಮ್ಮವ್ರಿಗೆ ನಿಮ್ಮ ಅಕ್ಕಪಕ್ಕದವ್ರಿಗೆ ಸಂಬಂಧಿಕರಿಗೆ ಎಲ್ರಿಗೂ ತಿಳಿಸಿ ದಯವಿಟ್ಟು ಆ ಕಾರ್ಯಕ್ರಮನ ಎಲ್ಲರೂ ಸೇರಿ ಯಶಸ್ಸನ್ನ ಗಳಿಸೋಣ ಅಂತ ನಾನು ಕೇಳ್ತೀನಿ ಮುಖ್ಯವಾಗಿ ಮಹಿಳೆಯರು ಬಂದಿದ್ದೀರಾ ಮತ್ತೊಮ್ಮೆ ನಾನು ನಿಮಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ ಯಾಕಂತ ಹೇಳಿದ್ರೆ ನಿಮ್ಮದು ಮನೇಲಿ ಅದು ಇದು ಜವಾಬ್ದಾರಿಗಳಿರುತ್ತೆ ಆದ್ರೂ ಸಹಿತ ತಾಳ್ಮೇಲೆ ಕೂತು ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ದೀರಾ ಅಂತ ಹೇಳಿದ್ರೆ ಮತ್ತೊಮ್ಮೆ ನಿಮಗೆ ವಿಶೇಷ ಅಭಿನಂದನೆಗಳನ್ನ ಸಲ್ಲಿಸ್ತಾ ನನಗೆ ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು